ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ jnana sangama ದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಕೆಲ ವಿಚಾರಗಳು ಬಹಳ ಮುಖ್ಯವಾಗಿರ್ತದೆ. ಹೇಗೆಂತಂದರೆ, ಈ ಕಲಿಯುವ ವಯಸ್ಸಲ್ಲಿ ನಾನು ಓದು ಮುಗಿಸಿದ ತಕ್ಷಣ ಜಾಬ್ ಹುಡುಕಬೇಕು, ಅಥವಾ ನಾನು ಒಂದು NDAನೋ ಅಥವಾ ಇನ್ಯಾವುದೋ IT ಸೆಕ್ಟ್ರಲ್ಲೋ ಎಲ್ಲೋ ಒಂದು ಕಡೆ ಕೆಲಸ ಮಾಡಬೇಕು, ಸಂಬಳ ತಗೊಳ್ಬೇಕು, ಅಥವಾ ಮನೆಯವರಿಗೆ ಭಾರವಾಗಿರಬಾರ್ದು ಅನ್ನುವಂಥ ಯೋಚನೆಗಳಾಗಿದ್ದರೆ, ಈ ಓದ್ ಮುಗಿಸಿ ನೌಕರಿ ಮಾಡ್ತಾ ಇರೋರಿಗೆ ಇನ್ನೊಂದು ಯೋಚನೆ ಆಗಿರ್ತದೆ. ನನಗೆ ಸೆಟ್ ಆಗುವಂಥ ಹುಡುಗಿನ ಹುಡುಕಬೇಕು ಅಥವಾ ಹುಡುಗನ ಹುಡುಕಬೇಕು, ಮದುವೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಯೋಚನೆಗಳಾಗಿರ್ತವೆ. ಆದಾಗ್ಯೂ ಮನುಷ್ಯನ ಜೀವನದಲ್ಲಿ ಈ ಮದುವೆ ಅನ್ನುವಂಥದ್ದು ಬಹಳ ಪ್ರಮುಖವಾದ ಪಾತ್ರ ವಹಿಸ್ತದೆ, ಅಥವಾ ಇದು ಒಂದು ಅತ್ಯಮೂಲ್ಯವಾದ ಘಟ್ಟ ಕೂಡ ಆಗಿರ್ತದೆ. ಎಲ್ಲರೂ ಜೀವನದಲ್ಲೂ ಮದುವೆ ಅನ್ನುವಂಥದ್ದು ಬರೋದೆ. ಹಾಗಾದರೆ ಹೆಣ್ಮಕ್ಳು ಮದುವೆ ಅಂದ ತಕ್ಷಣವೇ ನನಗೆ ಸರ್ಕಾರಿ ನೌಕರಿ ಇರೋ ಹುಡುಗ ಬೇಕು, ಅಥವಾ ಯಾವುದೋ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಬೇಕು, ಅಥವಾ ಪ್ರೈವೇಟ್ ಕಂಪ್ನಿಯಲ್ಲಿ ತುಂಬ ಉತ್ತುಂಗದ ಸ್ಥಾನದಲ್ಲಿರುವಂಥ ಹುಡುಗ ಬೇಕು, ವೆಲ್ಫೇರ್ ಆಗಿರಬೇಕು, ಫಿಟ್ ಆಗಿರಬೇಕು, ಆಮೇಲೆ ಇದ್ಯಾವುದೋ ಇತ್ತೀಚೆಗೆ ಬಂದಿದೆಯಲ್ಲ ಸಿಕ್ಸ್ ಪ್ಯಾಕ್ಸ್ ಎಲ್ಲ ಇರಬೇಕು, ಆಮೇಲೆ ಈ ಥರ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ಅದೇ ಹುಡುಗರಾದರೆ ಹುಡುಗಿ ಪರವಾಗಿಲ್ಲ, ಬಡತನದ ಮನೆಯಿಂದ ಬಂದರೂ ಪರವಾಗಿಲ್ಲ, ನೋಡೋದಕ್ಕೆ ಫೇರ್ ಆಗಿರಬೇಕು, ಚೆನ್ನಾಗಿರಬೇಕು, ತೆಳ್ಳಗಿರಬೇಕು, ಬೆಳ್ಳಗಿರಬೇಕು, ಆಮೇಲೆ ಈ ಕೆಲ ಈ ಸಿನಿಮಾ ನಟಿಯರನ್ನು ಹೋಲಿಸಿ ಆ ಥರ ಇರಬೇಕು, ಈ ಥರ ಇರಬೇಕು, ಕೆನ್ನೆ ಮೇಲೆ ಗುಳಿ ಬರಬೇಕು ಅನ್ನುವಂಥ ಹಲವಾರು ಆಲೋಚನೆಗಳನ್ನು ಮಾಡಿರ್ತಾರೆ. ಆದರೆ ಚಾಣಕ್ಯರು ಕುಟುಂಬ ನೀತಿಯಲ್ಲಿ ಹಲವಾರು ಸೂತ್ರಗಳನ್ನು ಬಿಟ್ಟು ಹೋಗಿದ್ದಾರೆ. ಒಂದು ಕುಟುಂಬ ಚೆನ್ನಾಗಿ ಹೋಗಬೇಕು ಅಥವಾ ಒಂದು ಕುಟುಂಬ ಯಶಸ್ವಿಯಾಗಿ ಮುನ್ನಡಿಬೇಕು ಅಂತಂದರೆ ಯಾವ 5 ಗುಣಗಳನ್ನು ಹೊಂದಿರುವಂಥ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರ್ದು ಅನ್ನುವಂಥದ್ರ ಬಗ್ಗೆ ಚಾಣಕ್ಯರು ಕುಟುಂಬ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಚಾಣಕ್ಯ ನೀತಿಯ ಕುಟುಂಬ ಅಂದರೆ ಚಾಣಕ್ಯರ ಕುಟುಂಬ ನೀತಿಯ 5 ಸ್ತ್ರೀಯರ ಬಗ್ಗೆ ಮಾತನಾಡೋಣ, 5 ಗುಣಗಳಿರುವ ಸ್ತ್ರೀಯರ ಬಗ್ಗೆ. ಹಾಗಾದರೆ ಇನ್ಯಾಕೆ ತಡ, ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲೆಲ್ಲ ರೀತಿಯ ಒಳ್ಳೆಯ ಕಂಟೆಂಟ್ಗಳೇ ಇರ್ತವೆ. ಆಮೇಲೆ ಯಾರ್ಯಾರು ವಿಡಿಯೋನ ನೋಡಿ ಹಾಗೆ ಹೋಗ್ತಿದ್ದೀರಾ, ದಯವಿಟ್ಟು ಆ ಥರ ಮಾಡಬೇಡಿ. ವಿಡಿಯೋನ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಪುಣ್ಯ ಬರುತ್ತೆ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ನಿಮ್ಮ ಅಭಿಪ್ರಾಯಗಳು ಏನಾದರೂ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸರಿ, ಮುಂದೆ ಹೋಗೋಣ. ಮೊದಲನೆಯದಾಗಿ ಚಾಣಕ್ಯರು ಹೇಳುವಂಥದ್ದು ಬಾಹ್ಯ ಸೌಂದರ್ಯವನ್ನು ಅತಿಯಾಗಿ ಮೆಚ್ಕೊಂಡಿರುವಂಥ ಹುಡುಗಿ, ಅಥವಾ ತನ್ನ ಸೌಂದರ್ಯದ ಬಗ್ಗೆ ಅವಳಿಗೆ ಹಿರಿಮೆ ಇರುವಂಥ ಹುಡುಗಿ. ಅಂದರೆ ನಾನು ಸುಂದರವಾಗಿದ್ದೀನಿ, ನಾನು ಅದ್ಭುತವಾಗಿ ಕಾಣ್ತೀನಿ ಅನ್ನುವಂಥ ತಲೆಯಲ್ಲಿ ಇರ್ತದಲ್ಲ, ಈ ರೀತಿಯ ಇರುವಂಥ ಹುಡುಗಿ, ಅಂದರೆ ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚು ಒತ್ತು ಕೊಡುವಂಥ ಹುಡುಗಿಯನ್ನು ಮದುವೆ ಆಗಬಾರ್ದು ಅಂತ ಹೇಳ್ತಾರೆ. ಯಾಕಂತಂದರೆ ತನು ಒಂದು ಚೆಂದಾಗಿದ್ರೆ, ಅಂದರೆ ತನು ಅಂದರೆ ಈ ಶರೀರ ಚೆನ್ನಾಗಿದ್ರೆ ಅಥವಾ ಮನಸ್ಸು ಹದಿಗೆಟ್ಟು ಹೋಗಿದ್ರೆ ಏನು ಮಾಡ್ತೀರಾ ಅಂತ ಚಾಣಕ್ಯರು ಹೇಳುವಂಥದ್ದು. ಅತಿಯಾಗಿ ಸೌಂದರ್ಯವನ್ನು ಪ್ರೀತಿಸುವಂಥ ಹೆಣ್ಣು ಮನಸ್ಸಿನಲ್ಲಿ ಅಗಾಧವಾದ ಕೊಳಚೆಯನ್ನು ತುಂಬಿಕೊಂಡಿರ್ತಾಳೆ ಅನ್ನುವಂಥದ್ದು ಚಾಣಕ್ಯರು ಹೇಳುವಂಥ ಮಾತು. ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಪರ್ಟಿಕ್ಯುಲರ್ಲಿ ಕೆಲ ಜನಗಳಿದ್ದಾರಲ್ಲ ಅವರನ್ನ ಕುರಿತು ಮಾತನಾಡಿರುವಂಥ ಮಾತುಗಳು ಚಾಣಕ್ಯರು ಹೇಳಿದ್ದಾರೆ.
ಹಾಗಾದ್ರೆ ಏನಾಗ್ತದೆ ಈ ಥರ ಇರುವಂಥ ಹೆಣ್ಣು ಮಕ್ಕಳನ್ನ ಮದುವೆ ಮಾಡ್ಕೊಂಡ್ರೆ? ಅವರು ಬರೀ ಸೌಂದರ್ಯ ವರ್ಧಕ ಮತ್ತು ತನ್ನ ಸೌಂದರ್ಯದ ಬಗೆಗಿನ ಮಾತುಗಳನ್ನೇ ಆಡ್ತಾರೆ ಹೊರತು ತನ್ನ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳೋದ್ರಲ್ಲೇ ಅಂದ್ರೆ ಯಾವಾಗಲೂ ಕಾರ್ಯಪ್ರವೃತ್ತರಾಗಿರ್ತಾರೆ ಹೊರತು ಕುಟುಂಬದ ಬಗ್ಗೆ ಆಲೋಚನೆ ಇರುವಂಥದ್ದಿಲ್ಲ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೀವಿ ನಾವು, ಪ್ರೆಗ್ನೆನ್ಸಿ ಆದ ತಕ್ಷಣನೇ ಅಬಾರ್ಟ್ ಮಾಡ್ಕೊಳ್ಳುವಂಥದ್ದು, ಇಲ್ಲ ನಾನು ಈಗಲೇ ಮಗು ಆಗ್ಬಿಟ್ರೆ ನನ್ನೊಂದು ಅಂದರೆ ಬ್ಯೂಟಿ ಹಾಳಾಗುತ್ತೆ ಅಥವಾ ನನ್ನ ಸ್ಟ್ರಕ್ಚರ್ ಹಾಳಾಗುತ್ತೆ ಅಂತಕ್ಕಂಥ ವಿಚಾರಗಳಿರ್ತಾವಲ್ಲ, ಇದು ಸಣ್ಣ ಪುಟ್ಟ ವಿಚಾರಗಳಿಗಾದರೆ ಓಕೆ, ಪರವಾಗಿಲ್ಲ. ಆದರೆ ಚಾಣಕ್ಯರು ಇನ್ನೊಂದು ಕಡೆ ಹೋಗಿ ಹೇಳ್ತಾರೆ ಇದನ್ನೇ, ಅತಿಯಾದ ಸುಂದರವಾದ ಹೆಣ್ಣು ಯಾರಿಗೆ ಶತ್ರು ಆಗ್ತಾಳೆ ಇಲ್ಲೋ ಗೊತ್ತಿಲ್ಲ, ಆದರೆ ಕಟ್ಕೊಂಡಿರುವ ಗಂಡನಿಗೆ ಮಾತ್ರ ಖಂಡಿತವಾಗ್ಲೂ ಶತ್ರು ಆಗ್ತಾಳೆ ಅನ್ನುವಂಥದ್ದು ಚಾಣಕ್ಯರು ಹೇಳುವಂಥ ಮಾತು. ತದನಂತರ ಎರಡನೆಯದಾಗಿ ಹೇಳುವಂಥದ್ದು ಸಂಸ್ಕಾರವಂತ ಹೆಣ್ಣು ಅಥವಾ ಅಸಂಸ್ಕಾರವಂತ ಹೆಣ್ಣು ಅಥವಾ ಅಧರ್ಮಿ ಅಂತಂದ್ರೆ ಯಾವುದೇ ಧಾರ್ಮಿಕ ಕಾರ್ಯಗಳಲ್ಲಿ ನಂಬಿಕೆ ಇಡದವಳು, ಅಥವಾ ಸಂಸ್ಕಾರ ಅಂದ್ರೆ ಹಿರಿಯರಿಗೆ ಮತ್ತೆ ಕಿರಿಯರಿಗೆ ಇಬ್ಬರಿಗೂ ಕೂಡ ಗೌರವ ಕೊಡದ ಹೆಣ್ಣು. ಇಲ್ಲಿ ಸಂಸ್ಕಾರವಂತ ಹೆಣ್ಣು ಅಂತ ಹೇಳ್ತಾ ಇಲ್ಲ, ಅಸಂಸ್ಕಾರಿ ಅಥವಾ ಅಧರ್ಮಿ, ಈ ತರ ಇರುವಂಥ ಹೆಣ್ಣು ಮಕ್ಕಳನ್ನ ಮದುವೆ ಆಗಬಾರ್ದು ಅಂತ. ಈ ತರ ಇರುವಂಥ ಹೆಣ್ಣು ಮಕ್ಕಳನ್ನ ಮದುವೆ ಆಗೋದ್ರಿಂದ ಮನೆಯಲ್ಲಿ ನಿತ್ಯ ಕಲಹಗಳು ಇರ್ತವೆ, ಅಥವಾ ಮನೆಯಲ್ಲಿ ನಿತ್ಯವೂ ಅತ್ತೆ ಸೊಸೆಂದ್ರ ಜಗಳ ಅಥವಾ ಗಂಡ ಹೆಂಡರ ಜಗಳ, ಮನೆ ಪ್ರತಿನಿತ್ಯವೂ ಆ ಫಿಶ್ ಮಾರ್ಕೆಟಲ್ಲಿ ಆಗುತ್ತಲ್ಲ ಆ ಥರ ಇರ್ತದೆ ಅಂತ ಚಾಣಕ್ಯರು ಹೇಳ್ತಾರೆ. ಈ ಫಿಶ್ ಮಾರ್ಕೆಟ್ ಎಲ್ಲ ಚಾಣಕ್ಯರು ಹೇಳಿದ್ದಲ್ಲ, ನಾನು ವೈಯಕ್ತಿಕವಾಗಿ ಹೇಳುವಂಥ ಮಾತುಗಳಷ್ಟೇ. ಹಾಗಾಗಿ ಈ ರೀತಿಯಾದಂಥ ಹೆಣ್ಣುಮಕ್ಕಳು ಮನೆಯಲ್ಲಿ ಕಲಹವನ್ನು ಉಂಟು ಮಾಡ್ತಾರೆ, ಅಥವಾ ಅವರಿಗೆ ಧಾರ್ಮಿಕ ಶ್ರದ್ಧೆ ಇರುವಂಥದ್ದಿಲ್ಲ, ಅಥವಾ ಸಂಸ್ಕಾರ ಇರುವಂಥದ್ದಿಲ್ಲ, ಅಥವಾ ಅವರು ಅತ್ತೆಗೆ ಅಥವಾ ಮನೆಯಲ್ಲಿರುವಂಥ ಭಾವ ಮೈದುನರಿಗೆ ಕೂಡ ವ್ಯಾಲ್ಯೂ ಇಲ್ಲದೆ ಇರುವಂಥದ್ದು. ಹೀಗಾಗಿ ಮನೆಯಲ್ಲಿ ನಿತ್ಯವೂ ತೊಡಕುಂಟಾಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಇದ್ರ ಮುಂದೆ ಅಂದರೆ ಈ 5 ಥರದ ಹೆಣ್ಣು ಮಕ್ಕಳ ಬಗ್ಗೆ ಹೇಳಿ ಮುಂದಿನ ಒಂದು 2-3 ನಿಮಿಷ ಈ ಎಲ್ಲ ವಿಚಾರಗಳನ್ನು ಮುಂದಿನ ಅಂದರೆ ಇನ್ನೊಂದು 5 ನಿಮಿಷದ ನಂತರ ಇವುಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನು ಮೂರನೇದಾಗಿ ಹೇಳುವಂಥದ್ದು ದುರಾಶೆ ಹೆಣ್ಣು. ದುರಾಶೆ ಅಂದ ತಕ್ಷಣ ಯಾವ್ದ್ರ ಅಂದರೆ ಗಂಡು ಮಕ್ಕಳಿಗೂ ಇರುತ್ತದೆ, ಹೆಣ್ಣು ಮಕ್ಕಳಿಗೂ ಇರ್ತದೆ. ಆದರೆ ಹೆಣ್ಣು ಮಕ್ಕಳಿಗೆ ಅತಿಯಾದ ದುರಾಸೆ ಇರಬಾರ್ದು ಅಂತ ಹೇಳ್ತಾರೆ. ದುರಾಸೆ ಅಂತಂದ್ರೆ ಧನದಾಹಿ ಆಗಿರ್ತಾರೆ, ಅವರಿಗೆ ಮನೆಯಲ್ಲಿ ಯಾರು ಸತ್ರು ಯೋಚನೆ ಇಲ್ಲ, ಅವರು ಅನ್ಕೊಂಡಿರೋದು ಮಾತ್ರ ಆಗಬೇಕು. ಚಿನ್ನದ ಒಡವೆಗಳು, ಆಭರಣಗಳು, ಉಡುಗೆ ತೊಡುಗೆಗಳು, ಅವ್ರಿಗೆ ಬೇಕಾದಂಥದ್ದು ಎಲ್ಲವೂ ಬೇಕು. ಅವರು ಗಂಡ ಯಾವ ರೀತಿ ದುಡಿತಿದ್ದಾನೆ, ಹಗಲು ರಾತ್ರಿ ಒಂದು ಮಾಡಿ ದುಡಿತಾನೆ, ಬೆವರು ಸುರಿಸ್ತಾ ಇದ್ದಾನೆ ಅನ್ನುವಂಥ ಯೋಚನೆಗಳೇ ಇರುವುದಿಲ್ಲ. ಅವ್ರಿಗೆ ಕೈಗೆ ದುಡ್ಡು ಬಂದ ತಕ್ಷಣ ಯಾವುದನ್ನು ತಗೊಳ್ಬೇಕು ಯಾವುದನ್ನು ತಗೊಳ್ಬಾರ್ದು ಅನ್ನೋ ಯೋಚನೆ ಕೂಡ ಇರಲ್ಲ, ಎಲ್ಲವನ್ನು ಹೊಳೆಯಾಗಿ ದುಡ್ಡನ್ನು ಹರಿಸ್ತಾರೆ ಅಂತಕ್ಕಂಥದ್ದು ಚಾಣಕ್ಯರ ಮಾತು. ಧನದಾಹಿಯಾಗಿರ್ತಾರೆ, ಒಂದು ದುರಾಸೆ ಆಗಿರ್ತದೆ, ಅತಿಯಾಗಿ ದುರಾಸೆ. ಯಾರು ಏನೇ ಹಾಕಿದ್ರು ನನಗೆ ಅದು ಬೇಕು, ಪಕ್ಕದ ಮನೆಯವ್ರು ಯಾರೇನಾದ್ರು ಮಾಡಿ ಅದು ನನಗೆ ಬೇಕು, ಅದು ನನ್ನ ಮನೇಲಿ ಇರಬೇಕು, ಅಥವಾ ಇನ್ನೇನೋ ಹಲವಾರು ಯೋಚನೆಗಳನ್ನು ಆ ಹೆಣ್ಣು ಮಕ್ಕಳು ಅಂದರೆ ದುರಾಸೆ ಇರುವಂಥ ಹೆಣ್ಮಕ್ಳು ತಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಅಂತ. ಈ ಒಂದು ಹೆಣ್ಣನ್ನು ಮದುವೆ ಆದ ತಕ್ಷಣ ಅಲ್ಲ, ಈ ಒಂದು ಹೆಣ್ಣನ್ನು ಮದುವೆ ಆದಮೇಲೆ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬರ್ಲಿಕ್ಕೆ ಶುರುವಾಗ್ತದೆ. ಹಣದ ತೊಂದರೆ ಆದಾಗ ಅಥವಾ ಮನೆಯಲ್ಲಿ ಹಣದ ಸಂಚಲನ ಉಂಟಾದಾಗ ಹೆಣ್ಣು ಮಕ್ಕಳು ಗಂಡನಿಗೆ ಅಥವಾ ಈ ರೀತಿಯ ಹೆಣ್ಮಕ್ಳು ಗಂಡನಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಿಲ್ಲ. ನೀನು ದಡ್ಕೊಂಡ್ ಬಂದ್ರೇನೆ ಅಥವಾ ನೀನು ಇಲ್ಲ ಅಂದರೆ ನಾನು ಇನ್ನೊಬ್ಬನ ಹತ್ರ ಇನ್ನೊಬ್ಬನ ಮದುವೆ ಆಗ್ತೀನಿ ಅಥವಾ ನೀನು ಬಿಟ್ಟು ಹೋಗ್ತೀನಿ ಅಂದರೆ ಗಂಡನನ್ನು ತೊರೆಯೋದಕ್ಕೆ ಕೂಡ ಯೋಚನೆ ಮಾಡದಿರುವಂಥ ಹೆಣ್ಣುಮಕ್ಕಳು ದುರಾಶಿಗಳಾಗಿರ್ತಾರೆ. ಹಾಗಾಗಿ ದುರಾಶೆ ಇರುವಂಥ ಹೆಣ್ಮಕ್ಳನ್ನ ಮದುವೆ ಆಗಬಾರ್ದು ಅಂತ ಚಾಣಕ್ಯರು ಈ ವಿಡಿಯೋದಲ್ಲಿ ಹೇಳ್ತಾರೆ. ಅಂದರೆ ಈ ಚಾಣಕ್ಯರು ತಮ್ಮ ಕುಟುಂಬ ನೀತಿಯಲ್ಲಿ ತಿಳಿಸಿದ್ದಾರೆ. ತದನಂತರ ಇನ್ನು ನಾಲ್ಕನೆಯದು ಯಾರು? ನಾಲ್ಕನೆಯವರು ಅಂತಂದ್ರೆ ಈ ಗುಟ್ಟು ರಟ್ಟು ಮಾಡೋ ಬಾಯಿ ಬಜಾರಿಗಳಂತಾರೆ ಗೊತ್ತಾ? ತಮ್ಮ ಮನೆಯಲ್ಲಿ ಏನೇ ನಡೆದ್ರು ಕೂಡ ಅದನ್ನ ನಾಲ್ಕಾರು ಜನರ ಮುಂದೆ, ಅಂದ್ರೆ ವಟಾರದಲ್ಲಿ ಒಂದ್ ಕಡೆ ಕಟ್ಟೆ ಮೇಲೆ ಕೂತ್ಕೊಂಡು ಎಲ್ಲರ ಜೊತೆಗೂ ಚರ್ಚೆ ಮಾಡೋದು, ನನ್ನ ಗಂಡ ಹಂಗೆ, ನನ್ನ ಅತ್ತೆ ಹಿಂಗೆ, ನನ್ನ ಸೊಸೆ ಹಿಂಗೆ, ಈ ತರ ಎಲ್ಲರ ಮನೆಯಲ್ಲಿ ಯಾವ್ದು ಏನೇ ನೋಡಿದ್ರು ಕೂಡ ಅದು ಅವ್ರಿಗೆ ವಟಾರದ ಸುದ್ದಿ ಆಗಿರ್ತದೆ. ಎಲ್ಲರೂ ಕೂಡ ಬಂದು ಕೂತ್ಕೊಂಡು ಕೆಲವೊಬ್ರು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಇನ್ನು ಕೆಲವೊಬ್ರು ಮನಸ್ಸಲ್ಲಿರೋದನ್ನೆಲ್ಲವನ್ನು ಲೌಡ್ ಸ್ಪೀಕರ್ ಹಾಕೊಂಡು ಹೇಳ್ತಿರ್ತಾರೆ. ಈ ತರ ಇರುವಂಥ ಹೆಣ್ಮಕ್ಳನ್ನ ಮದುವೆ ಆಗಬಾರ್ದು ಅಂತ ಹೇಳ್ತಾರೆ. ಯಾಕೆಂತಂದ್ರೆ ನಿಮ್ಮ ಶತ್ರುಗಳಿಗೆ ಈ ಥರ ಇರುವಂಥ ಮನೆಯಲ್ಲಿ ಈ ಥರದ ವಾತಾವರಣ ಇದ್ದಾಗ ಇವರ ಸೂಕ್ಷ್ಮವಾದಂಥ ಕೆಲ ವಿಚಾರಗಳು ನಿಮ್ಮ ಶತ್ರುಗಳಿಗೆ ಬಿದ್ದಾಗ, ನಿಮ್ಮ ಶತ್ರುಗಳ ಕಿವಿಗೆ ಬಿದ್ದಾಗ ಸುಲಭವಾಗಿ ಮನೆ ಒಡೆಯೋದಿಕ್ಕೆ ಸಾಧ್ಯ ಇರ್ತದೆ, ಅಥವಾ ಮನೆ ಒಡಿಲಿಕ್ಕೆ ಸಾಧ್ಯ ಇರ್ತದೆ, ಅಥವಾ ಅವ್ರು ಬಂದು ಶತ್ರುಗಳು ನಿಮ್ಮ ಮನೆಯ ಅಧಿಕಾರವನ್ನು ತಗೊಳ್ಳೋದ್ರಲ್ಲಿ ಸಫಲರಾಗ್ತಾರೆ ಅಂತಕ್ಕಂಥದ್ದು ಚಾಣಕ್ಯರ ಮಾತಾಗಿದೆ. ಯಾಕಂದರೆ ಗುಟ್ಟು ಯಾವತ್ತಿದ್ರು ಇಬ್ಬರ ಮಧ್ಯೆ ಇದ್ರೆ ಮಾತ್ರ ಅದು ಗುಟ್ಟು, ಮೂರನೇವರೆಗೆ ಗೊತ್ತಾದ್ರೆ ಅದು ಗುಟ್ಟು ರಟ್ಟಲ್ಲ. ಮನೆಯಲ್ಲಿ ಎಂಥದೇ ದರಿದ್ರ ಸ್ಥಿತಿ ಇರಲಿ ಅಥವಾ ನಿಮ್ಮ ಮನೆಯಲ್ಲಿ ಎಂಥದೇ ನಿತ್ಕೃಷ್ಟ ಸ್ಥಿತಿ, ಅಂದ್ರೆ ನಿತ್ಕೃಷ್ಟ ಸ್ಥಿತಿ ಇದ್ರೂ ಕೂಡ, ಅಥವಾ ನಿಮ್ಮ ಮನೆಯಲ್ಲಿ ಏನೋ ಗೊತ್ತಿಲ್ಲ ವೈತಿರಿಕ್ತವಾದಂಥ ಏನೇನೋ ನಡೀತಾ ಇರುತ್ತೆ, ಆದರೂ ಕೂಡ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮನೆಯಲ್ಲಿಯೇ ಇಟ್ಕೊಂಡಿದ್ರೆ ಅಥವಾ ಅವ್ರ ಮನೆಯ ಒಳಗಡೆನೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ರೆ ಅದು ಕುಟುಂಬ. ಒಂದು ವೇಳೆ ಅದನ್ನು ನೀವು ರೋಡಿಗೆ ತಂದರೆ ನಾಲ್ಕಾರು ಜನರು ನಿಮಗೆ ಬೇಕಾದವರು ಬೇಡವಾದವರು ಇರ್ತಾರೆ. ಅವ್ರ ಮುಂದೆ ಈ ವಿಚಾರಗಳು ಪ್ರಸ್ತಾಪ ಆದಾಗ ಅವರು ನಿಮ್ಮ ಮನೆಯ ಬಗ್ಗೆ ಯೋಚಿಸುವಂಥದ್ದು, ಮಾತನಾಡುವಂಥದ್ದು ತುಂಬ ಗಂಭೀರವಾಗಿ ಮಾತನಾಡ್ತಾರೆ ಅಂತಕ್ಕಂಥದ್ದು ಚಾಣಕ್ಯರು ಹೇಳುವಂಥ ಮಾತು. ನಾವು ನೀವು ನೋಡ್ತಿದ್ದೀವಲ್ಲ, ಇದೇ ವಿಚಾರಗಳು ಇವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಜಾಸ್ತಿ ನಡೀತಾ ಇರುವಂಥದ್ದು. ಅತ್ತೆಯನ್ನ ಸೊಸೆ ಬೈಯೋದು ಅಥವಾ ಸೊಸೆ ಅತ್ತೆಯನ್ನು ತೆಗಳುವಂಥದ್ದು, ಈ ರೀತಿಯಾದಂಥ ವಿಡಿಯೋಗಳನ್ನು ಪ್ರತಿನಿತ್ಯ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ. ಇನ್ನು ಐದನೇದಾಗಿ ನಕಾರಾತ್ಮಕ ಚಿಂತನೆಗಳನ್ನು ಮಾಡುವಂಥ ಹೆಣ್ಮಕ್ಳು ಅಂತಂದರೆ ನಕಾರಾತ್ಮಕವಾಗಿ ಯೋಚನೆ ಮಾಡುವಂಥದ್ದು. ಅವರು ತಮ್ಮದೇ ಅಂದರೆ ಅವರು ತಮ್ಮ ಬಗೆಗಿನ ಕೆಲ ಯೋಚನೆಗಳನ್ನೇ ಅವರು ನಕಾರಾತ್ಮಕವಾಗಿ ಯೋಚಿಸ್ತಿರ್ತಾರ ಅಂತಂದರೆ ನಿಮ್ಮ ಮನೆಗೆ ಬಂದ ಮೇಲೆ ನಿಮ್ಮ ಮನೆಯ ಆಗು ಹೋಗುಗಳೆಲ್ಲವೂ ನಕಾರಾತ್ಮಕವಾಗಿಯೇ ಅವರು ಬಿಂಬಿಸ್ಲಿಕ್ಕೆ ಹೋಗ್ತಾರೆ ವಿನಃ ಅವರು ಯಾವುದನ್ನು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಿಲ್ಲ. ನೀವೇನಾದ್ರು ಕೈ ಹಾಕ್ತೀರಾ, ಇನ್ನೇನೋ ಒಂದು ಉದ್ಯೋಗ ಮಾಡಬೇಕು ಅಂತಂದರೆ ಬೇಡ ಬೇಡ ಬೇಡ, ಅಲ್ಲಿ ನಾನು ಶಾಪ್ ಹಾಕ್ತೀನಿ ಅಥವಾ ಇನ್ನೇನೋ ಒಂದು ಬಿಸ್ನೆಸ್ ಮಾಡ್ತೀವಿ, ಬೇಡ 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 ಬೇಡ, ಅಲ್ಲಿ ಅದನ್ನ ಮಾಡಬೇಡ, ಇಲ್ಲಿ ಇದನ್ನ ಮಾಡಬೇಡ, ಲಾಸ್ ಆಗ್ತದೆ ಅಥವಾ ಬೆಂಕಿ ಬಿದ್ದು ಹೋಗ್ತದೆ. ಅಂದರೆ ನಮ್ಮ ರಿಲೇಷನಲ್ಲಿ ಒಬ್ಬರು ಇದ್ದಾರೆ ಇದೇ ರೀತಿ, ಅವ್ರು ಏನಾದ್ರು ಮಾಡಬೇಕು ಅಂತಂದರೆ ಆಗುವ ಅಂದ್ರೆ ಮುಂಬರುವ ಕೆಲ ಒಳಿತೋ ಕೆಟಕೋ ಮುಂದೆ ಅದನ್ನ ಬರುವುದನ್ನ ಫೇಸ್ ಮಾಡ್ಲಿಕ್ಕೆ ಆಗ್ತದೆ. ಬಟ್ ಶುರು ಮಾಡುವಾಗಲೂ ಕೂಡ ನಕಾರಾತ್ಮಕವಾಗಿ ನೆಗೆಟಿವ್ ಆಗಿ ಮಾತಾಡ್ಬಿಟ್ರೆ ಯಾವುದೂ ಕೆಲಸಗಳು ಕೂಡ ಸಫಲವಾಗುವುದಿಲ್ಲ ಅಂತ ಚಾಣಕ್ಯರು ಹೇಳುವಂಥದ್ದು. ಹಾಗಾದ್ರೆ ಇವಾಗ 5 ಜನರ ಬಗ್ಗೆ ಒಂಚೂರು ಸಣ್ಣ ಸಣ್ಣದಾಗಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಬಾಹ್ಯ ಸೌಂದರ್ಯವನ್ನು ಜಾಸ್ತಿ ನಂಬುವಂತ ಅಥವಾ ಜಾಸ್ತಿ ಮೆಚ್ಕೊಳ್ಳುವಂಥ ಹೆಣ್ಮಕ್ಳು ತಮ್ಮ ಸೌಂದರ್ಯದ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾರೆ, ಕುಟುಂಬದ ಬಗ್ಗೆ ಕೊಡೋದಿಲ್ಲ ಅಂತ ಹೇಳುವಂಥದ್ದು ಚಾಣಕ್ಯರ ಮಾತಾಗಿತ್ತು. ಹಾಗೆ ಅವರು ತಮ್ಮ ಸೌಂದರ್ಯದ ಕುರಿತಾಗಿ ಜಾಸ್ತಿ ಯೋಚನೆ ಮಾಡ್ತಾರೆ, ಮತ್ತೆ ಅದನ್ನ ಹೆಚ್ಚಿಸಿಕೊಳ್ಳೋದ್ರ ಬಗ್ಗೆನೇ ಅವರ ಯೋಚನೆ ಆಗಿರ್ತದೆ. ಆದರೆ ಕುಟುಂಬದ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅವರಿಗೆ ಮಕ್ಕಳು ಕೂಡ ಯೋಚನೆಯಲ್ಲಿ ಬರೋದಿಲ್ಲ ಅನ್ನುವಂಥದ್ದು ಚಾಣಕ್ಯರ ಮಾತಾಗಿತ್ತು. ಇನ್ನು ಎರಡನೇದಾಗಿ ಗುಟ್ಟು ರಟ್ಟು ಮಾಡುವಂಥ ಹೆಣ್ಣುಮಕ್ಕಳು, ಅಂದರೆ ಈ ನಮ್ಮ ಮನೆಯಲ್ಲಿರುವಂಥ ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಹೇಳ್ತಾರಲ್ಲ, ಆ ರೀತಿ ಮನೆಯಲ್ಲಿರುವಂಥ ಗುಟ್ಟುಗಳನ್ನು ಹೋಗಿ ಜನರ ಮುಂದೆ ಇಡುವಂಥದ್ರಿಂದ ನೋಡಿ, ರಾವಣ ಮತ್ತು ವಿಭೀಷಣ ಕೂಡ ಒಳ್ಳೆಯ ಸ್ನೇಹಿತರು, ಬಹಳ ಅತ್ಯದ್ಭುತವಾದಂಥ ಸ್ನೇಹಿತರು. ಆದರೆ ರಾವಣ ತನ್ನ ವೈಫಲ್ಯಗಳನ್ನು ಮತ್ತು ತನ್ನ ಲೂಪ್ ಹೋಲ್ಸ್ಗಳನ್ನೆಲ್ಲ ವಿಭೀಷಣಿಗೆ ಹೇಳಿರ್ತಾನೆ. ಆದರೆ ವಿಭೀಷಣ ಬಂದು ರಾಮನ ಮುಂದೆ ಹೇಳಿದಾಗ ರಾಮನಿಗೆ ಇನ್ನೂ ಅನುಕೂಲವಾಗುತ್ತದೆ. ನೋಡಿ, ಶತ್ರುವಿನ ಶತ್ರು ನಮಗೆ ಮಿತ್ರವಾಗ್ತಾನೆ ಅನ್ನೋದ್ರಿಂದ ನೋಡಿ, ರಾವಣನಿಗೂ ವಿಭೀಷಣನಿಗೂ ಮಧ್ಯೆ ಬಂದಿತ್ತು ಸಣ್ಣದಾಗಿ ಒಂದು ಕಲಹ ಉಂಟಾದಾಗ ರಾವಣನ ಸಂಪೂರ್ಣ ಮಾಹಿತಿಯನ್ನ ರಾಮನಿಗೆ ಕೊಟ್ಟಾಗ ರಾಮ ರಾವಣನ ವಧೆ ಮಾಡ್ತಾನೆ. ಹಾಗೆ ಕುಟುಂಬದಲ್ಲಿ ಕೂಡ ಇರ್ತಾರೆ, ನಮ್ಮ ಮನೆಯಲ್ಲೇ ಇದ್ಕೊಂಡು ನಮ್ಮ ಮನೆಯ ಗುಟ್ಟುಗಳನ್ನ ರಟ್ಟು ಮಾಡ್ತಿರ್ತಾರಲ್ಲ, ಅವರೆಲ್ಲ ನಮ್ಮ ಶತ್ರುವಿನ ಶತ್ರುವಿನ ಮಿತ್ರ ಆಗಿರ್ತಾರೆ. ಹಾಗಾಗಿ ನಮ್ಮ ಮನೆಯ ಒಡಕಿಗೆ ಅಥವಾ ನಮ್ಮ ಮನೆಯ ಸರ್ವನಾಶಕ್ಕೆ ಅವರೇ ಕಾರಣರಾಗಿರ್ತಾರೆ. ಹಾಗಾಗಿ ಅಂಥವರನ್ನ ಜಾಸ್ತಿ ಹತ್ರ ಸೇರಿಸ್ಕೊಳ್ಬೇಡಿ ಅಥವಾ ಅವ್ರನ್ನ ಮದುವೆ ಆಗ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಇನ್ನು ದುರಾಸೆ ಇರುವಂಥ ಹೆಣ್ಣು ಧನದಾಯಿ ಆಗಿರ್ತಾರೆ. ಗಂಡ ಎಷ್ಟೇ ದುಡ್ಕೊಂಡು ಬಂದು ದುಡ್ಡು ಕೊಟ್ಟರು ಕೂಡ ಆ ದುಡ್ಡು ನಿಂತ್ಕೊಳ್ಳೋದಿಲ್ಲ, ಯಾವಾಗಲೂ ಹೊಳೆತರ ಖರ್ಚಾಗ್ತಾ ಇರುತ್ತೆ. ಅದು ನಿಮಗೆ ಅವಶ್ಯಕತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಇನ್ಯಾರು ತೆಗೆದುಕೊಂಡು ಬಂದಿದ್ದಾರೆ ಅಂದ ತಕ್ಷಣ ಅದನ್ನ ನೀವು ತಂದು ಮನೇಲಿ ಇಟ್ಕೊಳ್ಬೇಕು ಅನ್ನುವಂಥ ಯೋಚನೆ ಇರ್ತದಲ್ಲ, ಅದು ಹೆಣ್ಮಕ್ಳಿಗೆ ಇರಬಾರ್ದು ಅಂತ ಚಾಣಕ್ಯರು ಹೇಳ್ತಾರೆ. ನೋಡಿ, ದುಡಿಯೋನಿಗೆ ಅವನಿಗೆ ಗೊತ್ತು ಅದು ಶ್ರಮದ ಫಲ ಎಷ್ಟು ಅಂತ ಹೇಳಿ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ದುಡಿದ್ರು 500ರಿಂದ 1000 ಸಂಪಾದನೆ ಮಾಡ್ತಾನೆ ಅಂತಂದ್ರೆ, ಈಕೆ ಒಂದ್ಸರ್ತಿ ಆಚೆ ಹೋಗಿ ಮನೆಯಿಂದ ಆಚೆ ಹೋಗಿ ಒಂದು ಅರ್ಧ ಗಂಟೆಯಲ್ಲಿ ಮನೆಗೆ ಬಂದ್ರೆ 1000 ಖಾಲಿ ಅಂತಂದ್ರೆ ಆ ಹಣದ ವ್ಯಾಲ್ಯೂ ಅವನಿಗೆ ಗೊತ್ತಿರುತ್ತೆ, ಯಾರಿಗೆ ದುಡ್ದಿರೋನ್ಗೆ ಗೊತ್ತಿರುತ್ತೆ, ಖರ್ಚು ಮಾಡೋರಿಗಲ್ಲ. ಇವಳು ಕೂಡ ದುಡಿದಿದ್ರೆ ಇವಳಿಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಿರ್ತದೆ. ಬಟ್ ದುರಾಸೆ ಇರುವಂತ ಹೆಣ್ಣು ತಾನು ದುಡಿದಿರುವ ಹಣವನ್ನು ಕೂಡ ಇದೇ ಕೆಲಸಕ್ಕೆ ಖರ್ಚು ಮಾಡ್ತಾಳೆ ಅಂತ ಚಾಣಕ್ಯರು ಹೇಳ್ತಾರೆ. ಇನ್ನು ನಕಾರಾತ್ಮಕ ಚಿಂತನೆಗಳನ್ನು ಜಾಸ್ತಿ ಚಿಂತಿಸುವುದರಿಂದ ಅಂತಂದ್ರೆ, ಯಾವ ಹೆಣ್ಣು ಜಾಸ್ತಿ ನಕಾರಾತ್ಮಕವಾಗಿ ಯೋಚಿಸ್ತಾಳೋ ಅಥವಾ ತನ್ನನ್ನ ಕುರಿತು ಅಥವಾ ತನ್ನವರನ್ನ ಕುರಿತು ಜಾಸ್ತಿ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾಳೋ ಅಂತಂದಾಗ ಆ ಮನೆಯ ಏಳಿಗೆಗೆ ಅವಳು ಮಾರಕವಾಗಿರ್ತಾಳೆ ಅಂತ. ಯಾವುದೇ ಒಂದು ಕೆಲಸ ಮಾಡಬೇಕು ಅಥವಾ ದುಡ್ಡು ಇನ್ವೆಸ್ಟ್ ಮಾಡಬೇಕು, ಇನ್ನೇನೋ ಬಿಸ್ನೆಸ್ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತಂದಾಗ ಎಲ್ಲದಕ್ಕೂ ಕೂಡ ಸ್ಟಾರ್ಟಿಂಗಲ್ಲಿ ನಕಾರಾತ್ಮಕವಾಗಿ ಹೇಳಿಕೆಗಳನ್ನು ಕೊಡೋದ್ರಿಂದ ಯಾರು ಕೂಡ ಆ ಕೆಲಸಗಳನ್ನು ಕೈಗೆತ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ಅವಳಿಗೆ ಹೆಸರಿಟ್ಟಿರ್ತಾರೆ ಆಗಲೇ, ಅವಳಿಗೆ ನಕಾರಾತ್ಮಕವಾಗಿ ಯೋಚನೆ ಮಾಡೋದ್ರಿಂದಲೇ ಅವಳಿಗೆ ಒಂಥರ ದರಿದ್ರ ಅಂದ್ರೆ ಏನು ದರಿದ್ರ ಲಕ್ಷ್ಮಿ ಅಥವಾ ಇನ್ನೇನೋ ಒಂದು ಹೆಸರು ಇಟ್ಟಿರ್ತಾರೆ.
ನಾನು ತಪ್ಪಾಗಿ ಬಂತು ಬಾಯಲ್ಲಿ, ದರಿದ್ರ ಲಕ್ಷ್ಮಿ ಅಂತ ಅನ್ಬಾರ್ದು. ಆದರೂ ಕೂಡ ಹೆಣ್ಣು ಮಕ್ಕಳಿಗೆ ಆ ರೀತಿಯಾದಂಥ ಕೆಟ್ಟ ಕೆಟ್ಟ ಹೆಸರುಗಳಿಂದ ಅವ್ರನ್ನ ಕರೀತಾ ಇರ್ತಾರೆ. ಅಂದರೆ ಅನ್ವರ್ಥನಾಮಗಳು ಇರ್ತವೆ ಅವ್ರಿಗೆ. ತದರ ನಂತರ ಇನ್ನು ಐದನೇದಾಗಿ ಯಾವ ಹೆಣ್ಣು ನಕಾರಾತ್ಮಕ ಆಯಿತು, ಇನ್ಯಾವುದು? ಇನ್ನು ಅಸಂಸ್ಕಾರಿ ಅಥವಾ ಅಧರ್ಮಿ ಅಂತಂದ್ರೆ ಸಂಸ್ಕಾರವೇ ಇಲ್ದಿರುವಂಥ ಹೆಣ್ಣು. ಇವಾಗ ನಾವು ನೀವು ನೋಡ್ತಾ ಇರ್ತೀವಲ್ಲ, ಪ್ರತಿಯೊಂದು ಮನೆಯಲ್ಲೂ, ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಅಂತಲ್ಲ, ಕೆಲ ನೂರರಲ್ಲಿ ಒಂದಿಬ್ರು ಮೂರು ಜನ ಆ ಥರ ಇರ್ತಾರೆ. ಅವರಿಗೆ ಭಾವನ ಅಥವಾ ಮೈದುನನ ಅಥವಾ ಅತ್ತೆಯ ಸೊಸೆಯ ಅಥವಾ ತಮ್ಮನ ಅಥವಾ ಮಾವನ ಅವ್ರಿಗೆ ವ್ಯಾಲ್ಯೂ ಗೊತ್ತಿರಲ್ಲ. ಅವ್ರಿಗೇನು ಸಂಸ್ಕಾರ ಇಲ್ಲ, ಅವರಿಗೆ ಅಧರ್ಮಿ ಅಂದರೆ ಧರ್ಮದ ಬಗ್ಗೆ ಅವರಿಗೆ ವ್ಯಾಲ್ಯೂ ಕೂಡ ಇರಲ್ಲ, ಅವರಿಗೆ ಸಂಬಂಧಗಳ ಮೇಲೆ ನಂಬಿಕೆಯೂ ಇರಲ್ಲ. ಯಾವ ಯಾವ ಸಂಬಂಧಗಳನ್ನು ಇನ್ಯಾವುದಕ್ಕೆ ಹೋಲಿಕೆ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗೆಲ್ಲ ಯೋಚನೆ ಮಾಡುವಂಥದ್ದು ಈಗ ನೋಡ್ತಾ ಇದ್ದೀವಲ್ಲ ಸಮಾಜದಲ್ಲಿ ಅದೇ ನಡೀತಾ ಇರುವಂಥದ್ದು. ತಮ್ಮನ ಹೆಂಡತಿ ಅಣ್ಣನ ಮೇಲೆ ವ್ಯಾಮೋಹ ಹೋಗುವಂಥದ್ದು, ಅಥವಾ ಅತ್ತೆ ಅಳಿಯನ ಮೇಲೆ ಈ ಥರ ಕೆಟ್ಟ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡುವಂಥವು ಸಂಬಂಧಗಳನ್ನು ಹದಗೆಡಿಸ್ತವೆ, ಸಂಬಂಧಗಳು ಕುಲಿಗೆಡ್ತವೆ ಅನ್ನುವಂಥದ್ರಿಂದಾನೇ ಸಂಸ್ಕಾರವಂತ ಹೆಣ್ಣು ಮನೆಗೆ ಅತ್ಯಮೂಲ್ಯವಾಗಿ ಬೇಕಾಗ್ತದೆ ಅಂತ. ಇದ್ರ ಬಗ್ಗೆ ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ, ಯಾಕಂತಂದ್ರೆ ನಾವು ನೀವು ಎಲ್ಲರೂ ಕೂಡ ದಿನನಿತ್ಯ ಪ್ರತಿನಿತ್ಯ ಮನೆಯಲ್ಲಿ ನೋಡ್ತಾನೆ ಇರ್ತೀವಿ. ಹಾಗಾಗಿ ಮನೆಯಲ್ಲಿ ಅಂತಂದ್ರೆ ಟಿವಿಯಲ್ಲಿ ನೋಡ್ತಾನೆ ಇರ್ತೀವಿ, ನ್ಯೂಸ್ ಪೇಪರಲ್ಲಿ, ನ್ಯೂಸ್ನಲ್ಲಿ ಪ್ರತಿನಿತ್ಯ ಇದೇ ರೀತಿಯಾದಂಥ ಬರ್ತಾ ಇರ್ತವೆ. ಹಾಗಾಗಿ ಈ ಐದು ಗುಣಗಳನ್ನು ಹೊಂದಿರುವಂಥ ಹೆಣ್ಣು ಮಕ್ಕಳನ್ನು ಮದುವೆ ಆಗ್ಲಿಕ್ಕೆ ಹೋಗ್ಬೇಡಿ ಅಂತ ಚಾಣಕ್ಯರು ಹೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಚಾಣಕ್ಯರ ಕುಟುಂಬ ನೀತಿಯ ಬಗ್ಗೆ ಇನ್ನೂ ಹಲವಾರು ವಿಡಿಯೋಗಳು ಬರ್ತವೆ. ಮುಂದಿನ ದಿನಗಳಲ್ಲಿ ಅಂದರೆ ಇನ್ನು ಕಂಟಿನ್ಯೂಸ್ ಆಗಿ ಪ್ಲೇಲಿಸ್ಟಲ್ಲಿ ನೋಡ್ತಾ ಇರಿ, ಚೆಕ್ ಮಾಡ್ತಾ ಇರಿ, ಬರ್ತಾನೆ ಇರ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು, ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ವಂದೇ ಭಾರತ ಮಾತರಂ.